ಸಸ್ಯಗಳ ಬೆಳವಣಿಗೆಯಲ್ಲಿ ಮಣ್ಣಿನಲ್ಲಿರುವ ಪೋಷಕಾಂಶಗಳ ವಿವಿಧ ಪಾತ್ರಗಳು. ಹಣ್ಣಿನ ಮರಗಳು ಸೇರಿದಂತೆ ಸಸ್ಯಗಳು ಆರೋಗ್ಯಕರ ಬೆಳವಣಿಗೆ ಮತ್ತು ಅಭಿವೃದ್ಧಿಗೆ ಅಗತ್ಯವಿರುವ ಮ್ಯಾಕ್ರೋ ಮತ್ತು ಸೂಕ್ಷ್ಮ ಪೋಷಕಾಂಶಗಳ ಅಗತ್ಯ ಅಂಶಗಳು. ಅವರು ಸಸ್ಯದ ಶರೀರಶಾಸ್ತ್ರದಲ್ಲಿ ವಿಭಿನ್ನ ಪಾತ್ರಗಳನ್ನು ವಹಿಸುತ್ತಾರೆ ಮತ್ತು ವಿವಿಧ ಪ್ರಮಾಣದಲ್ಲಿ ಅಗತ್ಯವಿದೆ. ಮ್ಯಾಕ್ರೋ ಪೋಷಕಾಂಶಗಳು. ಮ್ಯಾಕ್ರೋ ಪೋಷಕಾಂಶಗಳು ಸಸ್ಯಗಳಿಗೆ ತುಲನಾತ್ಮಕವಾಗಿ ದೊಡ್ಡ ಪ್ರಮಾಣದಲ್ಲಿ ಅಗತ್ಯವಿರುವ ಪೋಷಕಾಂಶಗಳಾಗಿವೆ. ಸಸ್ಯದ ಒಟ್ಟಾರೆ ಬೆಳವಣಿಗೆ ಮತ್ತು ಬೆಳವಣಿಗೆಗೆ ಈ ಪೋಷಕಾಂಶಗಳು ಅವಶ್ಯಕ. ಸಾರಜನಕ. ಸಾರಜನಕವು ಎಲೆಗಳ ಬೆಳವಣಿಗೆ, ಕಾಂಡದ ಬೆಳವಣಿಗೆ ಮತ್ತು ಒಟ್ಟಾರೆ ಸಸ್ಯದ ಶಕ್ತಿಗೆ ನಿರ್ಣಾಯಕವಾಗಿದೆ. ಇದು ಕ್ಲೋರೋಫಿಲ್ನ ಪ್ರಮುಖ ಅಂಶವಾಗಿದೆ. ಇದು ದ್ಯುತಿಸಂಶ್ಲೇಷಣೆಗೆ ಅವಶ್ಯಕವಾಗಿದೆ. ರಂಜಕ ಪಿ. ರಂಜಕವು ಬೇರಿನ ಬೆಳವಣಿಗೆಗೆ, ಹೂವು ಮತ್ತು ಹಣ್ಣಿನ ರಚನೆಗೆ ಮತ್ತು ಸಸ್ಯದೊಳಗೆ ಶಕ್ತಿಯ ವರ್ಗಾವಣೆಗೆ ಅವಶ್ಯಕವಾಗಿದೆ. ಇದು ಒಟ್ಟಾರೆ ಸಸ್ಯ ಆರೋಗ್ಯ ಮತ್ತು ರೋಗ ನಿರೋಧಕತೆಗೆ ಕೊಡುಗೆ ನೀಡುತ್ತದೆ. ಪೊಟ್ಯಾಸಿಯಂ ಕೆ. ಪೊಟ್ಯಾಸಿಯಂ ನೀರಿನ ನಿಯಂತ್ರಣ, ಕಿಣ್ವ ಸಕ್ರಿಯಗೊಳಿಸುವಿಕೆ ಮತ್ತು ರೋಗ ನಿರೋಧಕತೆ ಸೇರಿದಂತೆ ವಿವಿಧ ಶಾರೀರಿಕ ಪ್ರಕ್ರಿಯೆಗಳಲ್ಲಿ ತೊಡಗಿಸಿಕೊಂಡಿದೆ. ಇದು ಸಸ್ಯಗಳು ಒತ್ತಡವನ್ನು ತಡೆದುಕೊಳ್ಳಲು ಸಹಾಯ ಮಾಡುತ್ತದೆ ಮತ್ತು ಹಣ್ಣಿನ ಗುಣಮಟ್ಟವನ್ನು ಸುಧಾರಿಸುತ್ತದೆ. ಕ್ಯಾಲ್ಸಿಯಂ ಕೆ ಜೀವಕೋಶದ ಗೋಡೆಯ ರಚನೆ, ಬೇರಿನ ಬೆಳವಣಿಗೆ ಮತ್ತು ಒಟ್ಟಾರೆ ಸಸ್ಯ ಬಲಕ್ಕೆ ಕ್ಯಾಲ್ಸಿಯಂ ಅತ್ಯಗತ್ಯ. ಕೆಲವು ಹಣ್ಣಿನ ಬೆಳೆಗಳಲ್ಲಿ ಬ್ಲಾಸಮ್ ಎಂಡ್ ಕೊಳೆತದಂತಹ ಅಸ್ವಸ್ಥತೆಗಳನ್ನು ತಡೆಯಲು ಇದು ಸಹಾಯ ಮಾಡುತ್ತದೆ. ಮೆಗ್ನೀಸಿಯಂ ಮೆಗ್ನೀಸಿಯಂ ಕ್ಲೋರೋಫಿಲ್ನ ಕೇಂದ್ರ ಅಂಶವಾಗಿದೆ ಮತ್ತು ದ್ಯುತಿಸಂಶ್ಲೇಷಣೆಗೆ ನಿರ್ಣಾಯಕವಾಗಿದೆ. ಇದು ಕಿಣ್ವ ಸಕ್ರಿಯಗೊಳಿಸುವಿಕೆ ಮತ್ತು ಶಕ್ತಿಯ ವರ್ಗಾವಣೆಯಲ್ಲೂ ಒಂದು ಪಾತ್ರವನ್ನು ವಹಿಸುತ್ತದೆ. ಸಲ್ಫರ್ ಎಸ್ ಅಮೈನೋ ಆಮ್ಲ ರಚನೆಗೆ ಸಲ್ಫರ್ ಅತ್ಯಗತ್ಯ. ಇದು ಪ್ರೋಟೀನ್ಗಳ ಬಿಲ್ಡಿಂಗ್ ಬ್ಲಾಕ್ ಆಗಿದೆ. ಇದು ಕ್ಲೋರೋಫಿಲ್ ಸಂಶ್ಲೇಷಣೆ ಮತ್ತು ಒಟ್ಟಾರೆ ಸಸ್ಯ ಆರೋಗ್ಯದಲ್ಲಿ ತೊಡಗಿಸಿಕೊಂಡಿದೆ. ಸೂಕ್ಷ್ಮ ಪೋಷಕಾಂಶಗಳು. ಸೂಕ್ಷ್ಮ ಪೋಷಕಾಂಶಗಳು ಸ್ಥೂಲ ಪೋಷಕಾಂಶಗಳಿಗೆ ಹೋಲಿಸಿದರೆ ಸಸ್ಯಗಳಿಗೆ ಕಡಿಮೆ ಪ್ರಮಾಣದಲ್ಲಿ ಅಗತ್ಯವಿರುವ ಪೋಷಕಾಂಶಗಳಾಗಿವೆ. ಅವುಗಳ ಸಣ್ಣ ಪ್ರಮಾಣಗಳ ಹೊರತಾಗಿಯೂ ವಿವಿಧ ಸಸ್ಯ ಪ್ರಕ್ರಿಯೆಗಳ ಸರಿಯಾದ ಕಾರ್ಯನಿರ್ವಹಣೆಗೆ ಅವು ಸಮಾನವಾಗಿ ಮುಖ್ಯವಾಗಿವೆ. ಕಬ್ಬಿಣ ಫಿ. ಕಬ್ಬಿಣವು ಕ್ಲೋರೋಫಿಲ್ ರಚನೆಗೆ ಅವಶ್ಯಕವಾಗಿದೆ ಮತ್ತು ಶಕ್ತಿಯ ವರ್ಗಾವಣೆ ಮತ್ತು ಉಸಿರಾಟದಲ್ಲಿ ತೊಡಗಿಸಿಕೊಂಡಿದೆ. ಕಬ್ಬಿಣದ ಕೊರತೆಯು ಎಲೆಗಳ ಹಳದಿ ಬಣ್ಣಕ್ಕೆ ಕಾರಣವಾಗುತ್ತದೆ, ಕ್ಲೋರೋಸಿಸ್. ಮ್ಯಾಂಗನೀಸ್ ಮ್ಯಾಂಗನೀಸ್ ಕಿಣ್ವದ ಸಕ್ರಿಯಗೊಳಿಸುವಿಕೆಯಲ್ಲಿ ತೊಡಗಿಸಿಕೊಂಡಿದೆ ಮತ್ತು ದ್ಯುತಿಸಂಶ್ಲೇಷಣೆ ಮತ್ತು ಸಾರಜನಕ ಚಯಾಪಚಯಕ್ಕೆ ಅವಶ್ಯಕವಾಗಿದೆ. ಸತು ಕಿಣ್ವದ ಚಟುವಟಿಕೆ, ಹಾರ್ಮೋನ್ ನಿಯಂತ್ರಣ ಮತ್ತು ಕೆಲವು ಪ್ರೋಟೀನ್ಗಳ ಸಂಶ್ಲೇಷಣೆಯಲ್ಲಿ ಸತುವು ಒಂದು ಪಾತ್ರವನ್ನು ವಹಿಸುತ್ತದೆ. ಒಟ್ಟಾರೆ ಬೆಳವಣಿಗೆ ಮತ್ತು ಹಣ್ಣಿನ ಬೆಳವಣಿಗೆಗೆ ಇದು ಮುಖ್ಯವಾಗಿದೆ. ತಾಮ್ರ ಕ್ಷಯ ಲಿಗ್ನಿನ್ ಸಂಶ್ಲೇಷಣೆ ಮತ್ತು ಉಸಿರಾಟಕ್ಕೆ ಸಂಬಂಧಿಸಿದ ವಿವಿಧ ಕಿಣ್ವಕ ಪ್ರತಿಕ್ರಿಯೆಗಳಿಗೆ ತಾಮ್ರವು ಅತ್ಯಗತ್ಯ. ಬೋರಾನ್ ಬಿ ಬೋರಾನ್ ಕೋಶ ವಿಭಜನೆ, ಕಾರ್ಬೋಹೈಡ್ರೇಟ್ ಚಯಾಪಚಯ ಮತ್ತು ಪರಾಗ ಬೆಳವಣಿಗೆಯಲ್ಲಿ ತೊಡಗಿಸಿಕೊಂಡಿದೆ. ಸರಿಯಾದ ಹಣ್ಣಿನ ಸೆಟ್ ಮತ್ತು ಬೀಜ ಅಭಿವೃದ್ಧಿಗೆ ಇದು ನಿರ್ಣಾಯಕವಾಗಿದೆ.
ಮಾಲಿಬ್ಡಿನಮ್ ಸಾರಜನಕ ಸ್ಥಿರೀಕರಣಕ್ಕೆ ಅವಶ್ಯಕವಾಗಿದೆ ಮತ್ತು ಸಸ್ಯಗಳು ಸಾರಜನಕವನ್ನು ಪರಿಣಾಮಕಾರಿಯಾಗಿ ಬಳಸಿಕೊಳ್ಳಲು ಸಹಾಯ ಮಾಡುತ್ತದೆ. ಕ್ಲೋರಿನ್ ಯಾವಾಗಲೂ ಸೂಕ್ಷ್ಮ ಪೋಷಕಾಂಶವಾಗಿ ವರ್ಗೀಕರಿಸದಿದ್ದರೂ, ನೀರಿನ ನಿಯಂತ್ರಣ ಮತ್ತು ದ್ಯುತಿಸಂಶ್ಲೇಷಣೆಗೆ ಕ್ಲೋರಿನ್ ಅತ್ಯಗತ್ಯ. ಸಸ್ಯಗಳ ಆರೋಗ್ಯಕರ ಬೆಳವಣಿಗೆ ಮತ್ತು ಉತ್ಪಾದನೆಗೆ ಮ್ಯಾಕ್ರೋ ಮತ್ತು ಸೂಕ್ಷ್ಮ ಪೋಷಕಾಂಶಗಳು ಪ್ರಮುಖವಾಗಿವೆ ಎಂಬುದನ್ನು ಗಮನಿಸುವುದು ಮುಖ್ಯ. ಈ ಪೋಷಕಾಂಶಗಳಲ್ಲಿನ ಅಸಮತೋಲನಗಳು ಅಥವಾ ಕೊರತೆಗಳು ಕಂಡುಬಂದರೆ ಸಸ್ಯಗಳ ಕಳಪೆ ಬೆಳವಣಿಗೆಗೆ ಕಾರಣವಾಗಬಹುದು, ಇಳುವರಿ ಗುಣಮಟ್ಟ ಕಡಿಮೆಯಾಗಬಹುದು ಮತ್ತು ಸಸ್ಯಗಳು ರೋಗಗಳಿಗೆ ಒಳಗಾಗಬಹುದು.